ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ದು ಏನು ಪ್ಲ್ಯಾನ್ ಅಂತಂದರೆ, ಇವತ್ತು ನಾವು ಮನೆ ಪ್ಲ್ಯಾನ್ ಒಳಗೆ ನಾವು ಒಂದು ಪಿಕ್ ಮಾಡಿ ಒಂದು ಪಾಯಿಂಟ್ ಯಾವ್ದು ಅಂದ್ರೆ ಅದು ಅಡುಗೆ ಮನೆ. ಸೊ ಅಡುಗೆ ಮನೆ ನಮ್ಗೆಲ್ಲರಿಗೂ ಗೊತ್ತಿರಂಗೆ ಸೌತ್ ಈಸ್ಟ್ ಕಾರ್ನರ್ ಅಂದ್ರೆ ಆಗ್ನೇಯ ದಿಕ್ಕೊಳಗೆ ಅಡುಗೆ ಮನೆ ಇರ್ತೈತಿ. ಬಟ್ ಅಡುಗೆ ಮನೆ ಒಳಗೆ ನಮ್ಗೆ ಯಾವ್ಯಾವ ವಸ್ತು ಯಾವ ದಿಕ್ಕೊಳಗೆ ಇರ್ಬೇಕು ಅನ್ನೋದು ಇವತ್ತು ನಾ ಪ್ಲ್ಯಾನ್ ಒಳಗೆ ಹೇಳಿರ್ತೀನಿ. ಫಾರ್ ಎಕ್ಸಾಂಪಲ್, ನಮ್ದು Mixer ಯಾವ ಕಡೆ ಇರ್ಬೇಕು, ಆಮೇಲೆ ನಮ್ಮದು ವಾಟರ್ ಪ್ಯೂರಿಫೈಯರ್, Fridge, ಆಮೇಲೆ Store room ಯಾವ ಡೈರೆಕ್ಷನ್ ಒಳಗೆ ಇದ್ರೆ ಒಳ್ಳೇದಂತ vastu ಪ್ರಕಾರ ಇವತ್ತು ನಾ ಒಂದು ವಿಡಿಯೋದೊಳಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡೀನಿ. ಸೊ ವಿಡಿಯೋ ನೋಡ್ಕೊಂಬರೋಣ. Let's get into the video.
ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ನಮ್ದು ಪ್ಲ್ಯಾನ್ ಅಂದ್ರೆ, ಇದು ಆ್ಯಕ್ಚುಲಿ ಪ್ಲ್ಯಾನ್ ಅನ್ನೋದಕ್ಕಿಂತ ನಮ್ಮದು kitchen ಒಳಗೆ ಯಾವ ಡೈರೆಕ್ಷನ್ ಒಳಗೆ ಏನು ಐಟಮ್ಸ್ vastu ಪ್ರಕಾರ ಇರ್ಬೇಕು ಅನ್ನೋದು ಇಲ್ಲೇ ನಾ ಕಂಪ್ಲೀಟಾಗಿ ಹೇಳಿರ್ತೀನಿ ಇವತ್ತು. ಸೊ ಇಲ್ಲೇ ನಮ್ದು ಇದೇನೈತಲ್ಲ, ಇದು ನಮ್ದು ಮನೆ ಲೇಔಟ್ ಆಗಿರುತ್ತೆ. ಅದ್ರೊಳಗೆ ಒಂದು ಪಾರ್ಟ್ ಅಂದ್ರೆ kitchen ನಾವು ಇಲ್ಲೇ ತಗೊಂಡಿರ್ತೀವಿ. ಸೊ ಇಲ್ಲೇ ನಮ್ದು ಯಾವ ಡೈರೆಕ್ಷನ್ ಒಳಗಿದೆ ಇರ್ಬೇಕು kitchen, ಆಮೇಲೆ kitchen items, sink, sto store room ಯಾವ ಡೈರೆಕ್ಷನ್ ಒಳಗೆ ಇರ್ಬೇಕು ಅನ್ನೋದಿಲ್ಲ ನಾನು ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಫಸ್ಟ್ ಝೂಮ್ ಇನ್ ಮಾಡತ್ತಿರ್ತೀನಿ. ಇದು ನಮ್ದು ಮನೆ ಒಳಗೆ ಸೌತ್ ಈಸ್ಟ್ ಡೈರೆಕ್ಷನ್ ಒಳಗೆ ನಮ್ದು kitchen ಆಗಿರುತ್ತೆ. ನಮ್ದು ಇಲ್ಲೇ ಈಸ್ಟ್ ಫೇಸಿಂಗ್ ಮನೆ ತಗೊಂಡಿರ್ತೀವಿ ನಾವು. ಯೂಶುವಲಿ ಪೂರ್ವ ದಿಕ್ಕಿನ ಮನೆಗೆ ನಮ್ದು ಇಲ್ಲೇ ನಾರ್ತ್ ಈಸ್ಟ್ ಕಾರ್ನರ್ ಒಳಗೆ ಅಂದ್ರೆ ಈಶಾನ್ಯ ದಿಕ್ಕಿನೊಳಗೆ ಎಂಟ್ರೆನ್ಸ್ ಇರುತ್ತೆ. ಅದೇ ರೀತಿ ಇಲ್ಲೇ ಸೌತ್ ಈಸ್ಟ್ ಆಗ್ನೇಯ ದಿಕ್ಕಿನೊಳಗೆ ನಮ್ದು kitchen ಇರುತ್ತೆ. ನಮ್ದು kitchen ಇಲ್ಲೇ ನಾ ಯಾವ ಸೈಜಿಂದ ಇಲ್ಲೇ ಎಕ್ಸಾಂಪಲ್ ತೊಗೊಂಡಿರ್ತೀನಿ ಅಂದ್ರೆ ಟೆನ್ ಬೈ ಟೆನ್ ಅಂದ್ರೆ ನಮ್ದು ಟೆನ್ ಫೀಟ್ ಅಗಲ, ಟೆನ್ ಫೀಟ್ ಉದ್ದ kitchen ಇಲ್ಲೇ ನಾ ತಗೊಂಡಿರ್ತೀನಿ. ಸೊ ಕಿಚನಿಗೆ ಮೇನ್ ನಾವು vastu ಪ್ರಕಾರ ಯಾವ್ಯಾವ ಎಲ್ಲೆಲ್ಲಿ ಇರ್ಬೇಕು ಅನ್ನೋದು ಇಲ್ಲೇ ನಾನು ಹೇಳ್ತೀನಿ. ನಮ್ದು ಎಂಟ್ರೆನ್ಸ್ kitchen ಫಸ್ಟಿಗೆ ಎಂಟ್ರೆನ್ಸ್ ಇಲ್ಲೇ ನಮ್ದು ಎಲ್ಲಿರ್ಬೇಕಂದ್ರೆ ಒಂದು ವೆಸ್ಟ್ ಸೈಡಿಗೆ ನಾವು ಪ್ರೊವೈಡ್ ಮಾಡ್ಬೋದು. ಇಲ್ಲೇ ನೋಡ್ಬೋದು, ಡೈರೆಕ್ಷನ್ ಇಲ್ಲಿ ಮೆನ್ಷನ್ ಮಾಡೀನಿ. ಇದು ನಮ್ದು ಈಸ್ಟ್ ಸೈಡ್ ಆಗಿರುತ್ತೆ, ಅದ್ರ ಅಪೋಸಿಟ್ ವೆಸ್ಟ್ ಸೈಡ್. ಅದೇ ರೀತಿ ಈ ಕಡೆ ರೈಟ್ ಸೈಡ್ ನಾರ್ತ್ ಇರುತ್ತೆ, ಲೆಫ್ಟ್ ಸೈಡ್ ಸೌತ್ ಇರುತ್ತೆ. ಸೊ ನಮ್ದು ಇದು kitchen ಇಲ್ಲೇ ಈಸ್ಟ್ ನಮ್ದು ಇದು ಇರುತ್ತೆ. ಸೊ ಇದರ ಅಪೋಸಿಟ್ ಸೈಡ್ ಅಂದ್ರೆ ವೆಸ್ಟ್, ವೆಸ್ಟಿಗೆ ನಮ್ದು kitchen ಇದ್ದ ಎಂಟ್ರೆನ್ಸ್ ಇರ್ಬೇಕು. ಅಥವಾ ನಮ್ದು ವೆಸ್ಟ್ ಇಲ್ಲ ಅಂದ್ರೆ ನಾರ್ತ್ ಸೈಡ್ ನಮ್ದು ಇಲ್ಲೇ kitchen ಎಂಟ್ರೆನ್ಸ್ ಇರ್ಬೇಕು. ಇಲ್ಲೇ ನಮ್ದು west or north side kitchen entrance ಆಗಿರ್ಬೇಕು. ನೆಕ್ಸ್ಟ್ ನಮ್ದು kitchen ವಿಂಡೋ ಎಲ್ಲಿ ಇರ್ಬೇಕು ಅಂತಂದ್ರೆ ನಮ್ದು ಒಂದು ಸೌತಿಗೆ ಇರ್ಬೇಕು, ಇನ್ನೊಂದು ಈಸ್ಟಿಗೆ ಇರ್ಬೇಕು. ಇದು ಎಷ್ಟು ಸೈಜಿಂದ ನಮ್ದು ಇರ್ಬೇಕಂದ್ರೆ, ಈಗ if in case ನಾವು ಫೋರ್ ಫೀಟ್ ನಮ್ದು ಈಗ ಬೆಡ್ರೂಮದ್ದೆಲ್ಲ four feet by four feet ನಾವು ವಿಂಡೋ ಮಾಡ್ಕೊಂಡಿರ್ತೀವಿ. ಅಂದ್ರೆ ನಾಲ್ಕು ಫೀಟ್ ಹೈಟ್, ನಾಲ್ಕು ಫೀಟ್ ಅಗಲ ಮಾಡ್ಕೊಂಡಿದ್ರೆ kitchen ಇದ್ದು ನಾಲ್ಕು ಫೀಟ್ ಅಗಲ ಮಾಡ್ಕೊರಿ, ಒಂದು ಫೀಟ್ ಕಡಿಮೆ ಮಾಡ್ಕೊಳ್ರಿ ಹೈಟ್, ಅಂದ್ರೆ ತ್ರೀ ಫೀಟ್ ಮಾಡ್ಕೊಳ್ರಿ. ಯಾಕಂದ್ರೆ ಇಲ್ಲೇ ನಾವು ಫೋರ್ ಬೈ ಫೋರ್ ಕೊಟ್ರೆ ನಮ್ದು kitchen ಕಟ್ಟಿ ಕೂಡ ಇಲ್ಲೇ ಆಲ್ಮೋಸ್ಟ್ ತ್ರೀ ಫೀಟ್ ಹೈಟ್ ಇರುತ್ತೆ. ಇಲ್ಲೇ ಫೋರ್ ಬೈ ಫೋರ್ ಕೊಟ್ರೆ ನಮ್ದು ಏನಾಗುತ್ತೆ ಅಂದ್ರೆ ಅಲ್ಲಿ ಗಾಳಿ ಮತ್ತು ಬೆಳಕು ಬಹಳ ಬರುತ್ತೆ. ಗಾಳಿ ಬ ಜಾಸ್ತಿ ಬಂತಂದ್ರೆ ಏನಾಕೈತೆ ಅಂದ್ರೆ ನಮ್ದು ಇಲ್ಲೇ ಸ್ಟೋ ಹಚ್ಚಿದಾಗ ಆರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇದನ್ನ ಆದಷ್ಟು ಸ ಚಿಕ್ಕದಾಗಿರೋಂಗೆ ನೋಡ್ಕೊಳ್ರಿ ಎರಡು ಕಿಟಕಿನ. ನಮ್ಗೆ ಅಗಲ ಫೋರ್ ಫೀಟ್ ಇದ್ರೆ ಹೈಟ್ ತ್ರೀ ಫೀಟ್ ಮಾಡ್ಕೊಳ್ರಿ. ಸೊ that ನಮ್ಗೆ ಏನಾಗುತ್ತೆ ಅಂದ್ರೆ ಗಾಳಿ ಬೆಳಕು ನಮ್ಗೆ ಇಲ್ಲೇ ಬರುತ್ತೆ. ಆದ್ರೆ ಜಾಸ್ತಿ ಬಂದ್ರೂ ಪ್ರಾಬ್ಲಮ್ ಆಗಬಾರ್ದು. ಸೊ ಅದಕ್ಕೋಸ್ಕರ ಇದನ್ನ ಸ್ವಲ್ಪ ಸಣ್ಣದಾಗಿ ಮಾಡ್ಕೊಂಡ್ರೆ ಒಳ್ಳೇದು. ನೆಕ್ಸ್ಟ್ ನಮ್ದು ಸ್ಟೋವ್ ಯಾವ ಕಡೆ ಪ್ಲೇಸ್ ಮಾಡ್ಕೋಬೇಕು. ಸ್ಟೋವ್ ನಮ್ದು ಇಲ್ಲೇ ಆಗ್ನೇಯ ದಿಕ್ಕು ಅಂದ್ರೆ ಅಗ್ನಿ ಇರೋ ಸ್ಥಾನ ನಮ್ದು ಸೌತ್ ಈಸ್ಟ್ ಕಾರ್ನರ್ ಆಗ್ನೇಯ ದಿಕ್ಕೊಳಗೆ ನಾವ್ ಇಲ್ಲೇ ಸ್ಟೋವ್ನ ಪ್ಲೇಸ್ ಮಾಡ್ಕೋಬೇಕು. ನೆಕ್ಸ್ಟ್ ಯಾವ ಕಡೆ ಫೇಸ್ ಮಾಡಿ ನಾವು ಅಡಿಗೆ ಮಾಡ್ಬೇಕಂದ್ರೆ ನಾವು ಈಸ್ಟ್ ಸೈಡ್ ಇಲ್ಲೇ ನಿಂತಾಗ ನಾವು ಯಾವ ಸೈಡ್ ನೋಡ್ತಿರ್ಬೇಕಂದ್ರೆ ಈಸ್ಟ್ ಸೈಡ್ ನಿಂತು ಅಡಿಗೆನ ಮಾಡ್ತಿರ್ಬೇಕು. ನೆಕ್ಸ್ಟ್ ಅದೇ ರೀತಿ ನಮ್ದು ಸಿಂಕ್ ಯಾವ ಡೈರೆಕ್ಷನ್ ಒಳಗೆ ಇರ್ಬೇಕು. ಸಿಂಕ್ ನಾವಿಲ್ಲೇ ನೋಡ್ಬೋದು, ನಮ್ದು ನಾರ್ತ್ ಈಸ್ಟ್ ಕಾರ್ನರ್ ಅಂದ್ರೆ ಈಶಾನ್ಯ ದಿಕ್ಕಿನೊಳಗೆ ನಾವಿಲ್ಲೇ ಸಿಂಕ್ನ ಪ್ಲೇಸ್ ಮಾಡಿರ್ತೀವಿ. ಸೊ ಅದೇ ರೀತಿ ನಮ್ದು ವಾಟರ್ ಪ್ಯೂರಿಫೈಯರ್ ಎಲ್ಲಿರ್ಬೇಕು ಅಂತಂದ್ರೆ ನಮ್ದು ವಾಟರ್ ಪ್ಯೂರಿಫೈಯರ್ ಆದಷ್ಟು ನಾರ್ತ್ ಈಸ್ಟ್ ಕಾರ್ನರ್ ಒಳಗೆ ನಾವು ಪ್ಲೇಸ್ ಮಾಡಕ ನೋಡ್ಬೇಕಿಲ್ಲ. ಇಲ್ಲೇ ನಮ್ಗೆ ಸಾಧ್ಯ ಆಗ್ಲಿಲ್ಲ ಅಂದ್ರೆ ಇಲ್ಲೇ ನಾರ್ತ್ ವಾಲ್ ಇರುತ್ತಲ್ಲ, ಇಲ್ಲಿ ಕೂಡ ನಾವು ಪ್ಲೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ನಮ್ದು ಸ್ಟೋರ್ ರೂಮ್. ಸ್ಟೋರ್ ರೂಮ್ ನಮ್ದು ಎಲ್ಲೇ ಪ್ಲೇಸ್ ಆಗಿರ್ಬೇಕಂದ್ರೆ ನಮ್ದು store room south or west direction ಒಳಗೆ ನಮ್ದು ಸ್ಟೋರ್ ರೂಮ್ ಇರ್ಬೇಕು. ಇಲ್ಲೇ ನೋಡ್ ನೋಡ್ಬೋದು, ಇದು ನಮ್ದು kitchen ಇರುತ್ತಲ್ಲ, kitchen ಇದ್ದು ಇಲ್ಲೇ ನಾನು ಸೌತ್ ವೆಸ್ಟ್ ಡೈರೆಕ್ಷನ್ ಒಳಗೆ ನಾವಿಲ್ಲೇ ಸ್ಟೋರ್ ರೂಮ್ ಮಾಡಿರ್ತೀವಿ. ಯಾವ ಸೈಜಿನ ಮಾಡಿರ್ತೀವಿ ಇಲ್ಲೇ ಅಂತಂದ್ರೆ ಇದು ಟೆನ್ ಬೈ ಟೆನ್ kitchen ನಮ್ದು ಸೈಜ್ ಇತ್ತಂದ್ರೆ ನಾವಿಲ್ಲೇ ಫೈವ್ ಫೀಟ್ ಸಿಕ್ಸ್ ಇಂಚ್ ಅಂದ್ರೆ ಐದೂವರೆ ಫೀಟ್ ಅಗಲ ಇರುತ್ತೆ, ನಾಲ್ಕು ಫೀಟ್ ಇಲ್ಲೇ ನಮ್ದು ಉದ್ದ ಸ್ಟೋರ್ ರೂಮ್ ಇರುತ್ತೆ. ಸೊ ಇದು ನಾವು ಇಲ್ಲೇ ಸ್ಟೋರ್ ರೂಮ್ ಸೌತ್ ಅಥವಾ ವೆಸ್ಟ್ ಸೈಡ್ ಪ್ರೊವೈಡ್ ಮಾಡಿರ್ತೀವಿ. ಅದೇ ರೀತಿ ನಮ್ದು ನೆಕ್ಸ್ಟ್ Fridge. Fridge ಯಾವ ಕಡೆ ನಾವು ಪ್ಲೇಸ್ ಮಾಡ್ಕೋಬೇಕಂತಂದ್ರೆ ಕಾರ್ನರ್ ಒಳಗೆ ನಾವು Fridge ನ ಪ್ಲೇಸ್ ಮಾಡ್ಬೇಕು. ಅಂದ್ರೆ ಇಲ್ಲೇ ನಾರ್ತ್ ಈಸ್ಟ್ ಕಾರ್ನರ್ ಒಳಗೆ ಮಾಡಕ್ ಆಗೋದಿಲ್ಲ ನಮ್ದು, ಯಾಕಂದ್ರೆ ಇಲ್ಲಿ ಆಲ್ರೆಡಿ ಸಿಂಕ್ ಬಂದಿರುತ್ತೆ. ಆಮೇಲೆ ಸೌತ್ ಈಸ್ಟ್ ಕಾರ್ನರ್ ಒಳಗೆ ಇಲ್ಲಿ ಪ್ಲೇಸ್ ಮಾಡಕ್ ಆಗಲ್ಲ, ಯಾಕಂದ್ರೆ ಇಲ್ಲಿ ಆಲ್ರೆಡಿ ನಮ್ದು ಏನಿರುತ್ತೆ ಅಂದ್ರೆ ಇಲ್ಲೇ ಸ್ಟೋವ್ ಇರುತ್ತೆ. ಇನ್ನು ಉಳಿದಿರೋದು ನಾರ್ತ್ ವೆಸ್ಟ್ ಅಥವಾ ಸೌತ್ ವೆಸ್ಟ್. ಈ ರೂಮ್ ಈ kitchen ಗೆ ನಾವು ಇಲ್ಲೇ ಸೌತ್ ವೆಸ್ಟಿಗೆ ಸ್ಟೋರ್ ರೂಮ್ ಪ್ರೊವೈಡ್ ಮಾಡಿದ್ರ ಮಾಡಿರೋದ್ರಿಂದ ಇಲ್ಲೇ ಮಾಡೋಕ್ಕಾಗಲ್ಲ. ಸೊ ನಾರ್ತ್ ವೆಸ್ಟ್ ಡೈರೆಕ್ಷನ್ ಅಂದ್ರೆ ಇಲ್ಲೇ ನಾವು Fridge ಅನ್ನ ಪ್ಲೇಸ್ ಮಾಡ್ಕೋಬಹುದು. ಇಲ್ಲೇ ಟುವರ್ಡ್ಸ್ ನಾರ್ತ್ ವೆಸ್ಟ್ ನಾವಿಲ್ಲೇ ಮಾಡ್ಕೋಬಹುದು. ನೆಕ್ಸ್ಟ್ ನಾವು kitchen ಅಪ್ಲಯನ್ಸಸ್ ಅಂದ್ರೆ ಇಲ್ಲೇ ನಮ್ದು ಗ್ರೈಂಡರ್ ಅಥವಾ Mixer ಅಥವಾ ಓವನ್, ಆಮೇಲೆ ಅವೆಲ್ಲ ನಾವು ಎಲ್ಲಿ ಪ್ಲೇಸ್ ಮಾಡ್ಕೋಬೇಕಂದ್ರೆ ಸೌತ್ ಈಸ್ಟ್ ಇಂದ ಸೌತ್ ವೆಸ್ಟ್ ತನ ಇಲ್ಲೇ ನಾವು ಪ್ಲೇಸ್ ಮಾಡ್ಕೋಬಹುದು ಅವನ್ನ. ಸೊ ಇಲ್ಲೇ ಆಗ್ನೇಯ ದಿಕ್ಕಿಂದ ಈ ಕಡೆ ಟುವರ್ಡ್ಸ್ ಸೌತ್ ವೆಸ್ಟ್ ತನ ನಾವು ಇಲ್ಲೇ ಏನು kitchen ಕಟ್ಟಿ ಇರುತ್ತಲ್ಲ ಇಲ್ಲೇ ನಾವು ಅದನ್ನ ಪ್ಲೇಸ್ ಮಾಡ್ಕೋಬಹುದು. ಸೊ ಇದು ಕಂಪ್ಲೀಟ್ kitchen ಆಯ್ತು. ಇವಾಗ ಕೆಲವೊಂದಿಷ್ಟು ಜನ ಇದನ್ನ ಏನ್ ಕೇಳ್ತಾರೆ ಅಂದ್ರೆ, ಸರ್ kitchen ಗೆ ನಮಗೆ ಯುಟಿಲಿಟಿ ಬೇಕು, ಯುಟಿಲಿಟಿ ಎಲ್ಲೈತಿ ಅಂತ ಕೇಳ್ತಾರೆ. ಸೊ ಅದನ್ನು ಕೂಡ ನಾನು ನೆಕ್ಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ನಮ್ದು ಕಂಪ್ಲೀಟ್ ಆಗಿ kitchen ಇಲ್ಲೇ ನಾವು vastu ಪ್ರಕಾರ ಮಾಡಿದಾಗ ಈ ರೀತಿ ನಾವು ಅದನ್ನ ಪ್ಲೇಸ್ ಮಾಡ್ಕೋಬೇಕು. ಆಮೇಲೆ ಇಲ್ಲೇ kitchen ಕಟ್ಟಿ ನಾವು ಎಲ್ ಶೇಪ್ ಒಳಗೆ ಪ್ರೊವೈಡ್ ಮಾಡಿರ್ತೀವಿ. ಇದನ್ನ ನಾವು ಯಾವ ರೀತಿ ಎಷ್ಟು ಸೈಜಿಂದ ಮಾಡ್ಬೇಕಂತಂದ್ರೆ ಇಲ್ಲೇ ನಾನು ಟೆನ್ ಬೈ ಟೆನ್ kitchen ಆಗಿರೋದ್ರಿಂದ ಈ kitchen ಕಟ್ಟಿ ವಿಡ್ತ್ ಅಂದ್ರೆ ಇಲ್ಲಿಂದ ಇಲ್ಲಿ ತನಕ ನಾನು ಎರಡು ಫೀಟ್ ತಗೊಂಡಿರ್ತೀನಿ. ಸೊ that ನಮ್ಗೆ ಈಸಿಲಿ ಎಲ್ಲ ಇಲ್ಲಿ ಐಟಮ್ಸ್ ಈ ಕಟ್ಟಿ ಮ್ಯಾಗ ಪ್ಲೇಸ್ ಮಾಡ್ಕೋಬಹುದು. ಇದನ್ನ ನಾವು ಏಯ್ಟೀನ್ ಇಂಚ್ ಕೂಡ ಮಾಡ್ಕೋಬಹುದು, ಅದು ಪ್ರಾಬ್ಲಮ್ ಇಲ್ಲ.
ನೆಕ್ಸ್ಟ್ ನಾವು ಇದು ಹೈಟ್ ಎಷ್ಟು ಅಂತೇಳಿ ನೋಡೋದಾದ್ರೆ ತ್ರೀ ಫೀಟ್ ನಾವು ಹೈಟ್ ಮಾಡ್ಕೊಂಡ್ರೆ ಇದು ನಮ್ಗೆ ಕರೆಕ್ಟಾಗಿ ನಿಂತು ಇಲ್ಲೇ ಕೆಲಸ ಮಾಡೋಕೆ ಈಸಿ ಆಗುತ್ತೆ. ಸೊ ಇದು ಕಂಪ್ಲೀಟ್ ಇಲ್ಲಿ ನಾನು kitchen ಎಕ್ಸ್ಪ್ಲೇನ್ ಮಾಡಿದೆ. ಆಮೇಲೆ kitchen ಕಟ್ಟಿ ಸೈಜ್ ಇಲ್ಲಿಂದ ಇಲ್ಲಿಗೆ ನಾವು ನೋಡೋದಾದ್ರೆ ಎಂಟು ಫೀಟ್ ನಮ್ದು ಅಗಲ ಇರುತ್ತೆ. ಇಲ್ಲೇ ನೋಡ್ಬೋದು ಇನ್ನೆರಡು ಫೀಟ್ ಇಲ್ಲೇ ನಾವು ಕಟ್ಟಿ ಮಾಡ್ಕೊಂಡಿರ್ತೀವಿ. So total two plus eight ಅಂದ್ರೆ ಟೆನ್ ನಮ್ದು kitchen ಸೈಜ್ ಬಂತು. ಅದೇ ರೀತಿ ನಾವು ಇಲ್ಲೇ ನೋಡ್ಬೋದು, ಇಲ್ಲೇ ನಮ್ದು ಎಷ್ಟು ಇಲ್ಲಿ ಎರಡು ಫೀಟ್ ತೊಗೊಂಡಿರ್ತೀವಿ, ಅದೇ ರೀತಿ ಇಲ್ಲೇ ಮೂರುವರೆ ಫೀಟ್ ನಾವು ಜಾಗ ಬಿಟ್ಕೊಂಡಿರ್ತೀವಿ. ಅಂದ್ರೆ ಇಲ್ಲಿಂದ ಇಲ್ಲಿಗೆ ನಮ್ದು ಈಸ್ಟ್ ಟು ವೆಸ್ಟ್ ನಮ್ದು kitchen ಕಟ್ಟಿ ಸೈಜ್ ಎಷ್ಟೈತೆ ಅಂದ್ರೆ ಮೂರುವರೆ ಫೀಟ್ kitchen ಕಟ್ಟಿ ಸೈಜ್ ಇರುತ್ತೆ. ಸೊ ಇದು ಕಂಪ್ಲೀಟ್ kitchen ನಾನು ಇವತ್ತು ಎಕ್ಸ್ಪ್ಲೇನ್ ಮಾಡಿರ್ತೀನಿ. ಸೊ ನಿಮ್ಗೆ ಇದು ಲೈಕ್ ಆದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ, ಲೈಕ್ ಆದ್ರೆ ಕಾಮೆಂಟ್ ಕೂಡ ಮಾಡಿರಿ. ಆಮೇಲೆ ಡೈಲಿ ಇದೇ ಥರ ನಾನು ಎಕ್ಸ್ಪ್ಲೇನ್ ಮಾಡ್ತಿರ್ತೀನಿ ಮನೆಗೆ ಸಂಬಂಧಪಟ್ಟ ವೀಡಿಯೋಸ್ ಬಗ್ಗೆ. ಸೊ ನಿಮ್ಗೆ ಆದಷ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.
ನಿಮ್ಮ ಪ್ಲ್ಯಾನ್ ಇದಾಗಿತ್ತು. ಇದ್ರೊಳಗೆ ನಾವು ಸಾಕಷ್ಟು ಸಲ ಏನಾಗಿರುತ್ತೆ ಅಂದ್ರೆ ನಮ್ಗೆ ಈ ಪಾಯಿಂಟ್ ಒಳಗೆ ಅವನ್ನ ಪ್ಲೇಸ್ ಮಾಡೋಕ್ಕಾಗಿರಂಗಿಲ್ಲ. ಫಾರ್ ಎಕ್ಸಾಂಪಲ್, ಇವಾಗ ನಾವು ಸ್ಟೋರ್ ರೂಮ್ನ ಸೌತ್ ಅಥವಾ ವೆಸ್ಟ್ ಕಡೆ ಫೇಸ್ ಮಾಡ್ಬೇಕಂತ ನಾನು ವಿಡಿಯೋದಾಗ ಹೇಳಿದೆ. ನಾವು ಕೆಲವೊಂದಿಷ್ಟು ಸಾರಿ ಏನು ಮಾಡಿರ್ತೀವಿ ಅಂದ್ರೆ ಆ ಡೈರೆಕ್ಷನಲ್ಲಿ ಒಂದು ಬ್ಯಾಕ್ ಡೋರ್ ಕೊಟ್ಟಿರ್ತೀವಿ kitchen ಗೆ ಯುಟಿಲಿಟಿಗೋಸ್ಕರ. ಸೊ ಆ ಟೈಮ್ ಒಳಗೆ ನಾವು ಹೆಂಗೆ ಚೇಂಜಸ್ ಮಾಡ್ಕೋಬೇಕು ಮತ್ತು ಆಲ್ಮೋಸ್ಟ್ ಆಲ್ the time ನಾವು ಏನಾಗಿರುತ್ತೆ ಅಂದರೆ ಪ್ರತಿಯೊಂದನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಆ ಪಾಯಿಂಟಿಗೆ ಅವನ್ನ ಪ್ಲೇಸ್ ಮಾಡೋಕೆ ಆಗಿರೋದಿಲ್ಲ. ಆ ಟೈಮ್ದಾಗ ನಾನು ಅಲ್ಟರ್ನೇಟಿವ್ ವೇ ಹೆಂಗೆ ಅದನ್ನು ನಾವು ಪ್ಲೇಸ್ ಮಾಡ್ಕೋಬೋದು ಅನ್ನೋದು ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳ್ತೀನಿ. ಸೊ ಅಲ್ಲಿ ತನಕ ಎಲ್ಲರಿಗೂ ಸಿ you, take care, ಎಲ್ಲರಿಗೂ ಶುಭ ದಿನ.